Hi friends, ಎಲ್ಲರೂ ನಮಸ್ಕಾರ. Ambika d fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಾಗ ನಾನು ಒಂಚೂರು ರಿಂಕಲ್ಸ್ ಬರದೆ ಯಾವ ರೀತಿ ಸ್ಲೀವ್ಸನ್ನು ಕಟಿಂಗ್ ಮಾಡಬೇಕು ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಫಸ್ಟಿಗೆ ನಾವು ಇಲ್ಲಿ sleeves cutting ಮಾಡಬೇಕಾದ್ರೆ ಒಂದು ಗೆರಿ ಹಾಕೊಳ್ಳೋಣ ಸ್ಟ್ರೈಟಾಗಿ. ಯಾಕಂತಂದ್ರೆ ಇಲ್ಲಿ ನಮ್ಗೆ ಇಲ್ಲಿ ಯಾಕೆ ನಾವು ಫಸ್ಟಿಗೆ ಹಾಫ್ ಇಂಚಿಗೆ ಗೆರಿ ಹಾಕೋಬೇಕು ಅಂತಂದ್ರೆ ಬಟ್ಟೆ ಸ್ಟ್ರೈಟ್ ಆಗಿ ಬರಲಿ. ಈ ಕಡೆ ಕ್ರಾಸ್ ಅದು ಇರ್ತೈತಲ್ಲ, ಆ ಕ್ರಾಸನ್ನು ನಾವು ಕಟ್ ಮಾಡಿ ತೆಗೆದು ಬಿಡ್ಬೇಕಾಗ್ತದೆ. ಇಲ್ಲಿಕಂದ್ರೆ ಅಳತೆ ಹೆಚ್ಚು ಕಡಿಮೆ ಬರ್ತಾವೆ sleeves ಒಳಗೆ. ಈ ಈಗ ಕರೆಕ್ಟ್ ಆಯ್ತು ಇದು. ನಮ್ಗೆ ಪರ್ಫೆಕ್ಟ್ sleeves ರೆಡಿ ಆಗಬೇಕು ಅಂತಂದ್ರೆ ಯಾವೆಲ್ಲ ಪಾಯಿಂಟ್ಸ್ಗಳು ನಮ್ಗೆ ಇದ್ರೊಳಗೆ ಬೇಕು ಅಂತಂದ್ರೆ ಫಸ್ಟಿಗೆ ನಮ್ಗೆ ಬೇಕಾಗಿರೋದು ಏನಂದ್ರೆ sleeves ಡೌನಿಂಗ್, ಅಂದ್ರೆ ತೋಳಿನ ಇಳಿಜಾರು. ತೋಳಿನ ಇಳಿಜಾರು ಫಸ್ಟ್ ಒನ್ ಪಾಯಿಂಟ್, ಅದಾದ ನಂತರ ಬಗಲಿನ ಸುತ್ತಳತೆ. ಇವೆರಡು ಪಾಯಿಂಟ್ ಕರೆಕ್ಟ್ ಇದ್ದು ಅಂತಂದ್ರೆ ನಮ್ಗೆ ಪರ್ಫೆಕ್ಟಾಗಿ sleeves ಅನ್ನೋದು ನೀಟಾಗಿ ಬರ್ತದ ಫ್ರೆಂಡ್ಸ್. ಈಗ ನಾವು ಫಸ್ಟಿಗೆ ಇದು ಮೂವತ್ತೆಂಟು ಇಂಚ್ ಎದೆ ಸುತ್ತಳತೆದ್ದು, ಅಂದ್ರೆ ಇದ್ರ ಅಂದ್ರೆ ಇದ್ರದ್ದು ಬಾಡಿ ಮೆಜರ್ಮೆಂಟ್ ಎಷ್ಟು ಅಂತಂದ್ರೆ ತರ್ಟಿ ಏಯ್ಟ್ ಸೈಜ್ ಅದ. ಈ sleeves ಏನು ನಾನು ಕಟಿಂಗ್ ಮಾಡತ್ತೀನಿಲ್ಲ, ತರ್ಟಿ ಏಯ್ಟ್ ಸೈಜಿಂದ ಅದ. ಆಮೇಲೆ sleeves ಉದ್ದ ಫಸ್ಟಿಗೆ ಬೇಕಾಗಿರೋದು ಏನಂತಂದ್ರೆ ನಮ್ಗೆ ತೋಳಿನ ಉದ್ದ. ತೋಳಿನ ಉದ್ದ ಈ ಅಳತೆ ಬ್ಲೌಸ್ ಒಳಗೆ ಎಷ್ಟು ಅದ ನೋಡ್ಕೋಬೇಕು. ಇಲ್ಲ ನೀವು ಬಾಡಿ ಮೆಜರ್ಮೆಂಟ್ ತೊಗೊಂಡ್ರೆ ಓಕೆ, ಬಾಡಿ ಮೆಜರ್ಮೆಂಟ್ ಒಳಗೆ ಎಷ್ಟು ಅದ ಅಷ್ಟು ತಗೋಬೇಕು. ಇಲ್ಲಿ ತೋಳಿನ ಉದ್ದ ಎಷ್ಟು ಅದ ಅಂದ್ರೆ ಕರೆಕ್ಟಾಗಿ ನಮ್ಗೆ ಹತ್ತುವರೆ ಇಂಚ್ ಅದ. ಹತ್ತುವರೆ ಇಂಚ್ ಅಂದ್ರೆ ಫಸ್ಟಿಗೆ ನಾವಿಲ್ಲಿ ಅರ್ಧ ಇಂಚಿಗೆ ಒಂದು ಮಾರ್ಕ್ ಮಾಡೋಣ, ಯಾಕಂದ್ರೆ ಇದು ಹೊಲ್ಗಿ ಒಳಗೆ ಹೋಗ್ತದ ಅಂತ ಹೇಳಿ. ಆಮೇಲೆ ಹತ್ತುವರೆ ಕರೆಕ್ಟಾಗಿ ಇಲ್ಲಿಟ್ಟು ಇಲ್ಲಿಗೊಂದು ಮಾರ್ಕ್ ಮಾಡೋಣ. ಆಮೇಲೆ ಇಲ್ಲಿಂದ ಮೇಲ್ಗಡೆ ಹಾಫ್ ಇಂಚ್. ಈ ಹಾಫ್ ಇಂಚ್ ಯಾಕಂತಂದ್ರೆ ಇದು ಹೊಲಿಗೆ ಒಳಗೆ ಹೋಗ್ತದೆ. ಅಂದ್ರೆ ನಾವು ಟೋಟಲಿ ತೋಳಿನ ಉದ್ದ ಒಳಗೆ ಒಂದು ಇಂಚ ಸೇರಿಸ್ಕೊಂಡಂಗಾಯ್ತು. ಇದು ರೆಡಿ ಇತ್ತು, ಇದ್ರೊಳಗೆ ಅರ್ಧ ಇಂಚ್ ಇಲ್ಲಿ ಸೇರಿಸಿದೇವಿ, ಇಲ್ಲಿ ಅರ್ಧ ಇಂಚ್ ಅಂದ್ರೆ ನಮ್ಗೆ ಹತ್ತುವರೆ ಪ್ಲಸ್ ಒಂದು ಅಂದ್ರೆ ಹನ್ನೊಂದುವರೆ ಇಂಚ್ ಟೋಟಲಿ ಬರಬೇಕು. ಇಲ್ಲಿ ನೋಡ್ರಿ ಹನ್ನೊಂದುವರೆ ಇಂಚ್ ಬಂದದ. ಈಗ ನಮ್ಗೆ ಸೆಕೆಂಡ್ ಪಾಯಿಂಟ್ ಏನಂದ್ರೆ ಫಸ್ಟಿಗೆ ಪೂರ್ಣ ಉದ್ದ ಹಾಕಿದೀವಿ. ಪೂರ್ಣ ಉದ್ದ ಆಗಿಂದ ನಮ್ಗೆ ನೆಕ್ಸ್ಟ್ ಪಾಯಿಂಟ್ ಬರೋದೇ ತೋಳಿನ ಇಳಿಜಾರು. ಇಲ್ಲಿ ತೋಳಿನ ಇಳಿಜಾರು ಎಷ್ಟು ತಗೋಬೇಕು ಅಂತಂದ್ರೆ ಒಂಚೂರು ರಿಂಕಲ್ಸ್ ಬರಬಾರ್ದು ಅಂತ ಅನ್ನೋರಿದ್ರಿ ಅಂದ್ರೆ ಈಗ ನೋಡ್ರಿ ತರ್ಟಿ ಏಯ್ಟ್ ಸೈಜ್ ಎದೆ ಸುತ್ತಳತೆ ಅದ, ಅಂದ್ರೆ ಮೂವತ್ತೆಂಟು ಇಂಚ್ ಎದೆ ಸುತ್ತಳತೆ ಅದ. ಅದನ್ನ ಭಾಗ್ಲೆ ನೀವು ಹತ್ತು ಇಂಚ್ ಮಾಡ್ಕೋರಿ. ಅಂದ್ರೆ ಮೂವತ್ತೆಂಟು ಇಂಚನ್ನ ಹತ್ತು ಭಾಗ ಮಾಡಿದಾಗ ನಿಮ್ಗೆ ಎಷ್ಟು ಸಿಗ್ತದಂದ್ರೆ ತ್ರೀ ಪಾಯಿಂಟ್ ಏಯ್ಟ್ ಇಂಚ್. ಅಂದ್ರೆ ನಿಮ್ಗೆ ಇಲ್ಲಿ ಪರ್ಫೆಕ್ಟ್ ಡೌನಿಂಗ್ ಎಷ್ಟು ಅಂದ್ರೆ ತ್ರೀ ಪಾಯಿಂಟ್ ಏಯ್ಟ್. ಅಂದ್ರೆ ತ್ರೀ ಪಾಯಿಂಟ್ ಏಯ್ಟ್ ಅಂದ್ರೆ ನೀವು ಟೇಪ್ ಒಳಗೆ ಎಷ್ಟು ಇಡಬೇಕು ಅಂತಂದ್ರೆ ಮೂರು ಮುಕ್ಕಾಲು ಇಂಚು ತಗೋಬೇಕು. ಇದು ಜಾಸ್ತಿ ಆಗ್ತದೇನ್ರಿ ಅಂತ ಕೇಳ್ತೀರಿ, ಇಲ್ಲ ಖಂಡಿತ ಜಾಸ್ತಿ ಆಗಂಗಿಲ್ಲ. ನಿಮ್ಗೆ ಎಷ್ಟು ಎಕ್ಸ್ಟ್ರಾ ಬಿಟ್ಟಿರ್ತೈತಿ ಎಲ್ಲರೂ ಇದ್ರೊಳಗೆ ಹೋಗ್ಬಿಡ್ತದೆ. ಯಾಕಂದ್ರೆ ನಾವು ಪೌಣೆ ನಾಲ್ಕು ಇಂಚ ಡೌನಿಂಗನ್ನು ತಗೊಳಕತ್ತೀವಿ, ಅಂದ್ರೆ ಮೂರು ಮುಕ್ಕಾಲು ಇಂಚು ಡೌನಿಂಗನ್ನು ತಗೊಳಕತ್ತೀವಿ. ಮೂರು ಮುಕ್ಕಾಲು ಇಂಚಿಗೆ ಒಂದು ಈ ರೀತಿ ಸ್ಟ್ರೈಟಾಗೆ ಗೆರಿ ಹಾಕೋಬೇಕು. ಇದಾದ ನಂತರ ನಮ್ಗೆ ಇಲ್ಲಿ sleeves ರೌಂಡ್ ಅಂದ್ರೆ ತೋಳಿನ ಸುತ್ತಳತೆ, ತೋಳಿನ ಸುತ್ತಳತೆ ಅಳತೆ ಬ್ಲೌಸ್ ಒಳಗೆ ಎಷ್ಟದ ನೋಡ್ಕೋಬೇಕು.
ಇಲ್ಲಿ ಅಳತೆ ಬ್ಲೌಸ್ ಒಳಗೆ ಐದು ಕಾಲು ಇಂಚ್ ಅದ, ಐದು ಕಾಲು ಇಂಚ್ ತಗೋರಿ. ಐದು ಅದ್ರ ಇದು ಐದು ಕಾಲು ಇಂಚ್ ತಗೋಬೇಕು. ಇದ್ರೊಳಗೆ ಏನೂ ಕೂಡ್ಸುವಂಗಿಲ್ಲ. ಇಲ್ಲಿ ನೀವು ಮಾರ್ಜಿನ್ನ ಒಂದೂವರೆ ಅಥವಾ ಎರಡು ಇಂಚನ್ನ ತಗೋಬಹುದು. ನಾನು ಯಾವಾಗಲೂ ಮಾರ್ಜಿನ್ನ ಎರಡು ಇಂಚನ್ನೇ ತಗೋತೀನಿ. ಈಗ ಇಲ್ಲಿ ಡೌನಿಂಗ್ ಏನು ಮಾರ್ಕಿಂಗ್ ಮಾಡಿರಲ್ಲ, ಇಲ್ಲಿ ಈ ಡೌನಿಂಗ್ ಮೇಲೆ ನಾವು ಬಗಲಿನ ಸುತ್ತಳತೆ ಮಾರ್ಕ್ ಮಾಡಬೇಕು. ಬಗಲಿನ ಸುತ್ತಳತೆ ಅಳತೆ ಬ್ಲೌಸ್ ಒಳಗೆ ಎಷ್ಟು ಅದ ನೋಡ್ಕೋಬೇಕು. ಅಥವಾ ಮೈ ಅಳತೆ ತಗೊಂಡಿದ್ರಂದ್ರೆ ಮೈ ಅಳತೆ ಎಷ್ಟು ಬಂದಿರ್ತೈತಲ್ಲ ಅದ್ರ ಅರ್ಧ ತಗೋಬೇಕು ನೀವು ಬಗಲಿನ ಸುತ್ತಳತೆದ್ದು. ಈಗ ಇಲ್ಲಿ ಏಳುವರೆ ಇಂಚ್ ಅದ, ಅಂದ್ರೆ ಇಲ್ಲಿ ಬಗಲಿನ ಸುತ್ತಳತೆ ಎಷ್ಟದ ಏಳುವರೆ. ಈ ಮ್ಯಾಲ್ಗ ಇಲ್ಲೇನು ಮ್ಯಾಗ ನಾವು ಗೆರಿ ಹಾಕ್ಯವಲ್ಲ, ಈ ಗೆರಿಯಿಂದ ಏಳುವರೆ ಇಂಚ್ ಕರೆಕ್ಟಾಗಿ ತಗೋಬೇಕು. ಏಳುವರೆ ಇಂಚ್ ಎಲ್ಲಿ ಬರ್ತದ ನೋಡ್ಕೋಬೇಕು. ಇಲ್ಲೊಂದು ಮಾರ್ಕ್ ಮಾಡಿದ್ರಾಯ್ತು, ಏಳುವರೆ ಇಂಚ್ ಮಾರ್ಕ್ ಮಾಡಿದ್ರಾಯ್ತು. ಆಮೇಲೆ ಇಲ್ಲಿಂದ ನೀವು ಮಾರ್ಜಿನ್ ಎಷ್ಟು ತಗೊಂಡಿರಿ, ಎರಡು ಇಂಚ್, ಎರಡು ಇಂಚ್ ಮಾರ್ಜಿನ್. ಈಗ ನಾವಿಲ್ಲಿ ಮಾರ್ಜಿನ ಗೆರಿ ಹಾಕೊಳ್ಳೋಣ ಕರೆಕ್ಟಾಗಿ. ಈ ರೀತಿ ಕರೆಕ್ಟ್ ಗೆರಿ ಹಾಕೊಂಡಾದ್ಮೇಲೆ ಈಗ ನೀವು ಫ್ರೀ ಹ್ಯಾಂಡ್ ಆಗಿ ಶೇಪ್ ಹಾಕೋದನ್ನು ಕಲಿಬೇಕು. ಯಾವಾಗ್ಲೂ ನೀವು ಅಳತೆ ಪ್ರಕಾರ ಪಾಯಿಂಟ್ ಟು ಪಾಯಿಂಟ್ ಅಳತೆ ತಗೊಂಡು ಹಾಕೋದ್ರಿಂದ ಟೈಮ್ ವೇಸ್ಟ್ ಆಗ್ತದ. ಈ ನೀವು ಈ ರೀತಿ ಗೆರಿ ಹಾಕೊಂಡು ಈ ಗೆರಿನ ಸೆಂಟ್ರ್ ಮಾಡಿಕೊಂಡು ಆಮೇಲೆ ಇಲ್ಲಿ ಮೇಲ್ಗಡೆ ಹಾಫ್ ಇಂಚ್ ತಗೊಂಡು ಇದೆಲ್ಲ ಬೇಡವೇ ಬೇಡ. ನಿಮ್ಗೊಂದು ಟ್ರಿಕ್ಸ್ ಹೇಳ್ತೀನಿ ನಾನು. ಇಲ್ಲಿಂದ ನೀವು one one and half inch ತಗೋರಿ. ಇಲ್ಲೇನು ಮೇಲ್ಗಡೆಯಿಂದ ಒಂದೂವರೆ ಇಂಚ್ ತಗೋರಿ. ಒಂದೂವರೆಯಿಂದ ಇಲ್ಲಿ ನೀವು ಶೇಪ್ ಕೊಡ್ರಿ ಈ ರೀತಿ. ಒಂದೂವರೆಯಿಂದ ಶೇಪ್ ಕೊಟ್ಟು ಈ ಪಾಯಿಂಟ ಈ ಪಾಯಿಂಟ ಎಷ್ಟದ ನೋಡ್ಕೋಬೇಕು. ಈ ಪಾಯಿಂಟ್ ಎಷ್ಟದ, ಆರೂವರೆ ಅದ. ಆರೂವರೆ ಅರ್ಧ ಮೂರು ಕಾಲು ಇಂಚು. ಮೂರು ಕಾಲು ಇಂಚ್ ಅಂದ್ರೆ ಈ ಪಾಯಿಂಟಿಂದ ಕೆಳಗಡೆ ಮುಕ್ಕಾಲು ಇಂಚು ಡೌನಿಂಗ್ ತಗೋಬೇಕು ನೀವು. ಮುಕ್ಕಾಲು ಇಂಚು ತಗೊಂಡು ಮತ್ತೆ ನೀವು ಈ ಪಾಯಿಂಟಿಂದ ಇಲ್ಲೇನು ಪಾಯಿಂಟ್ ಕೊಟ್ಟಿರಲ್ಲ ಒಂದೂವರೆ ಇಂಚ, ಈ ಪಾಯಿಂಟಿಂದಾನೇ ನೀವು ಶೇಪ್ ಹಾಕೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಆಮೇಲೆ ಇಲ್ಲಿಗೆ ಎಂಡ್ ಮಾಡಬೇಕು. ಈ ರೀತಿ ಶೇಪ್ ಕೊಟ್ಟಾಗ ಇದು ಬ್ಯಾಕ್ ಶೇಪು, ಇದು ಫ್ರಂಟ್ ಶೇಪು. ಇಲ್ಲಿ ನಡುವ ಮ ಇದೇನು ಮಿಡಲ್ ಅದಲ್ಲ, ಮಿಡಲ್ ನಿಮ್ಗೆ ಮುಕ್ಕಾಲು ಇಂಚು ಅಂತರ ಇರಬೇಕು. ಆಮೇಲೆ ಇಲ್ಲಿ sleeves ಫಿಟ್ಟಿಂಗ್ ಮಾಡೋ ಹೊತ್ನ್ಯಾಗ ಒಂದು ಕಾಲು ಇಂಚು, ಒಂದು ಕಾಲು ಇಂಚಿನಷ್ಟು ನೀವು ಇಷ್ಟು ಈ ರೀತಿ ಫಿಟ್ಟಿಂಗ್ ಮಾಡೋ ಹೊತ್ನ್ಯಾಗ ಕ್ರಾಸಾಗೆ ಫಿಟ್ಟಿಂಗ್ ಮಾಡ್ಕೋಬೇಕು ನೋಡ್ರಿ. ಈ ರೀತಿ ನೀಟಾಗೆ ಒಂದು ಕಾಲು ಇಂಚಿಗೆ ನೀವು ಈ ರೀತಿ ನೀಟಾಗಿ ಫಿಟ್ಟಿಂಗ್ ಮಾಡಿದ್ರಿ ಅಂತಂದ್ರೆ ಪರ್ಫೆಕ್ಟಾಗಿ ನಿಮ್ಗೆ ಎಲ್ಲೂ ಕೂಡ sleeves ರಿಂಕಲ್ಸ್ ಅನ್ನೋದು ಬರಂಗಿಲ್ಲ, ಮತ್ತು ಇಲ್ಲಿನೂ ಕೂಡ ಎಲ್ಲೂ ನಿಮ್ಗೆ ರಿಂಕಲ್ಸ್ ಅನ್ನೋದು ಬರಂಗಿಲ್ಲ. ಇಲ್ಲಿ ಏನದ ಬಟ್ಟೆ ಎಷ್ಟು ಎಕ್ಸ್ಟ್ರಾ ಇರ್ತೈತಲ್ಲ ಅಷ್ಟು ಹೋಗ್ಬಿಡ್ತದೆ ನಿಮ್ಗೆ. ಈ ಸದ್ ಕೆಲವೊಬ್ರು ಏನು ಮಾಡ್ತೀರಿ, ಎರಡು ಇಂಚ ಇದು sleeves ಎಷ್ಟದ ಟೋಟಲಿ ಹನ್ನೊಂದುವರೆ ಇಂಚ ಅಂದ್ರೆ ಹತ್ತುವರೆ ಪ್ಲಸ್ ಒಂದು ಇಂಚ ಹನ್ನೊಂದುವರೆ ಇಂಚ ಅದ. ಕೆಲವೊಬ್ರು ಏನು ಮಾಡ್ತೀರಿ ಅಂತಂದ್ರೆ ಇದು ಎಷ್ಟು ಡೌನಿಂಗ್ ಅದ ಪೂರ್ತಿ ಡೌನಿಂಗ್ ಕವರ್ ಆಗಿ ತಗೊಳಂಗಿಲ್ಲ, ಎರಡೂವರೆ ಇಂಚ ಡೌನಿಂಗ್ ಕೊಟ್ಬಿಡ್ತಾರೆ. ಎಲ್ಲ ಸೈಜಿಗೂ ನಾನು ಅಬ್ಸರ್ವ್ ಮಾಡೀನಿ ತುಂಬ ಜನರಿಗೆ ಎರಡೂವರೆ ಸೈಜ್ ಡೌನಿಂಗ್, ಎರಡೂವರೆ ಇಂಚ್ ಡೌನಿಂಗ್ ಕೊಟ್ಟು ಇದ್ರ ಮೇಲೆ ನೀವು ಶೇಪ್ ಹಾಕ್ತೀರಂತ ತಿಳ್ಕೊರಿ. ಸದ್ದ ಎಷ್ಟದ? ಏಳುವರೆ ಇಂಚ ಬಗಲಿನ ಸುತ್ತಳತೆ ಅದ. ಈ ಸದ್ ನೀವು ಎಷ್ಟು ಅದಲ್ಲ ಇಷ್ಟಕ್ಕೆ ಈ ರೀತಿ ನೀವು ಮಾರ್ಕ್ ಹಾಕಿದ್ರಿ ಅಂತಂದ್ರೆ ಈಗ ನೋಡ್ರಿ, ನಿಮ್ಗೆ ಇಷ್ಟು ಬಟ್ಟೆ ಅನ್ನೋದು ಇಲ್ಲಿ ಎಕ್ಸ್ಟ್ರಾ ಬಂತು, ಇದು ಅಷ್ಟು ಬಟ್ಟೆ ಎಕ್ಸ್ಟ್ರಾ ಬಂತು. ಈ ಎಕ್ಸ್ಟ್ರಾ ಬಟ್ಟೆ ಏನದಲ್ಲ ಇದೇ ನಿಮ್ಗೆ ರಿಂಕಲ್ಸ್ ಬರೋದು. ಅದಕ್ಕೋಸ್ಕರ ಹೇಳೋದು ಡೌನಿಂಗ್ ಎಷ್ಟು ಬರ್ತೈತಲ್ಲ, ಈಗ ತರ್ಟಿ ಏಟ್ ಸೈಜ್ ಏನದಲ್ಲ ಅದ್ರದ್ದು ಹತ್ತನೇ ಭಾಗ ಮಾಡಿ ನೀವು ಡೌನಿಂಗ್ ತಗೋಬೇಕಾಗ್ತದ. ಇಲ್ಲಿಂದ ಈ ಫಸ್ಟಿಗೆ ನೀವೇನು ಪೂರ್ಣ ಉದ್ದ ಹನ್ನೊಂದುವರೆ ಇಂಚಿಗೆ ಏನು ಮಾರ್ಕ್ ಮಾಡಿರ್ತಿರಲ್ಲ, ಇಲ್ಲಿಂದ ತರ್ಟಿ ಏಟ್ ಪಾಯಿಂಟ್ ಅಂದ್ರೆ thirty eight divided by ten ಅಂದ್ರೆ ತ್ರೀ ಪಾಯಿಂಟ್ ಏಟ್ ಆಯಿತು. ತ್ರೀ ಪಾಯಿಂಟ್ ಏಟ್ ಅಂದ್ರೆ ಮೂರು ಮುಕ್ಕಾಲು ಇಂಚು ಅಂದ್ರೆ ನಾಲ್ಕಕ್ಕೆ ಎರಡು ಗೆರಿ ಕಡಿಮೆ, ತ್ರೀ ಪಾಯಿಂಟ್ ಸೆವೆಂಟಿ ಫೈವ್. ಎಲ್ಲ ರೀತಿಯಿಂದ ನಾನು ಹೇಳ್ತೀನಿ, ಅಬ್ಸರ್ವ್ ಮಾಡ್ರಿ. ನೋಡ್ರಿ, ಈ ರೀತಿ ನೀವು ಪರ್ಫೆಕ್ಟಾಗಿ ಕಟಿಂಗ್ ಮತ್ತು ಸ್ಟಿಚಿಂಗ್ ಮಾಡಿದ್ರಿ ಅಂತಂದ್ರೆ ಎಲ್ಲೂ ಕೂಡ ಬ್ಲೌಸ್ ಒಳಗೆ ರಿಂಕಲ್ಸ್ ಅನ್ನೋದು ಬರಂಗಿಲ್ಲ. ಮತ್ತು ಸೋಮವಾರ ದಿವಸ ಇಪ್ಪತ್ತ್ಮೂರನೇ ತಾರೀಕು, ಡಿಸೆಂಬರ್ ಇಪ್ಪತ್ತ್ಮೂರನೇ ತಾರೀಕು ಸೋಮವಾರ ದಿವಸ ನಮ್ಮ ಕಟೋರಿ ಕ್ಲಾಸ ಸ್ಟಾರ್ಟ್ ಆಗುವುದವ, ಆನ್ಲೈನ್ ಕ್ಲಾಸ. ಯಾರಿಗೆಲ್ಲ ಜಾಯ್ನ್ ಆಗೋ ಇಂಟ್ರೆಸ್ಟ್ ಅದ ಬೇಗ ಬೇಗನೆ ಜಾಯ್ನ್ ಆಗ್ಬೋದು. ಅದು ಕೂಡ ಆಫರ್ ಒಳಗೈತಿ. ಫಸ್ಟಿಗೆ ನಾನು ಏಳ್ನೂರ ಐವತ್ತು ರೂಪಾಯಿ ತೊಗೊಂಡಿದ್ದೆ, ಈಗ ಆಫರ್ ಪ್ರೈಸ್ ಒಳಗೆ ನಾನು ಬರೀ ಐದುನೂರು ರೂಪಾಯಿಗೆ ಎಲ್ಲ ಥರದ್ದು ಕಟೋರಿ ಸೈಜನ್ನು ನಾನು ಹೇಳ್ಕೊಡ್ತಾ ಇದ್ದೀನಿ ಪರ್ಫೆಕ್ಟಾಗಿ. ಬೇಕಿದ್ದವರು ಈ ರೀತಿ ಟಿಪ್ಸ್ಗಳು ತುಂಬ ಬೇಕಿದ್ದವರು ನಮ್ಮ ಕ್ಲಾಸಿಗೆ, ಆನ್ಲೈನ್ ಕ್ಲಾಸಿಗೆ ನೀವು ರೆಕಾರ್ಡೆಡ್ ಕ್ಲಾಸ್ ಇರ್ತಾವೆ, ಆನ್ಲೈನ್ ಅಂದರೆ ಲೈವ್ ಇರಂಗಿಲ್ಲ, ರೆಕಾರ್ಡೆಡ್ ಕ್ಲಾಸಿಗೆ ನೀವು ಜಾಯ್ನ್ ಆಗ್ಬೋದು. ಸೋಮವಾರದಿಂದ ಕ್ಲಾಸಸ್ ಸ್ಟಾರ್ಟ್ ಆಗ್ಬೋದು. ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ನೀವು ಮೆಸೇಜ್ ಹಾಕ್ರಿ ಹಾಯ್ ಅಂತ, ಅಲ್ಲಿ ನಿಮ್ಗೆ ಫುಲ್ ಇನ್ಫಾರ್ಮೇಷನ್ ಸಿಗ್ತದೆ. ಈ ಸದ್ಯದನ್ನ ನಾವು ಈಗ ಡ್ರಾಫ್ಟಿಂಗ್ ಮಾಡಿದ್ವಿ, ಕಟಿಂಗ್ನು ಯಾವ ರೀತಿ ಮಾಡ್ಬೇಕಪ್ಪ ಅಂದರೆ ಕಟಿಂಗ್ನು ಕೂಡ ತೋರಿಸ್ತೀನಿ ನಾನು. ಇಲ್ಲಿಂದ ನೋಡ್ರಿ, ಈ ರೀತಿ ಈ ರೀತಿ ಫಸ್ಟಿಗೆ ನಾವು ಇಲ್ಲೇನು ಕಾಲು ಇಂಚ್ ಶೇಪ್ ತಗೊಂಡಿರ್ತೀವಲ್ಲ ಆ ಶೇಪಿಗೆ ನಾವು ಕಟ್ ಮಾಡ್ಕೋಬೇಕು. ಆಮೇಲೆ ಇಲ್ಲಿ ಒಂದೂವರೆ ಇಂಚ್ ತನಕನೂ ಈ ರೀತಿ ಸ್ಟ್ರೈಟ್ ಆಗಿ ತಗೊಂಡು ಆಮೇಲೆ ನೀವು ಶೇಪ್ ತೆಗಿಬೇಕಾಗ್ತದ. ಈಗ ಇದು ಕೂಡ ಕಟಿಂಗ್ ಆಯಿತು. ಈಗ ಇಲ್ಲಿ ನಾವು ಸೆಂಟ್ರ್ ನಾಚ್ ಹಾಕಬೇಕು. ಇದಾದ ನಂತರ ಇಲ್ಲಿ ಬಗಲಿನ ಸುತ್ತಳತೆಗೊಂದು ನಾಚ್ ಹಾಕಬೇಕು. ಇದನ್ನ sleeves ಓಪನ್ ಮಾಡಿ ಫ್ರಂಟ್ ಶೇಪನ್ನು ಕಟ್ ಮಾಡ್ಬೋದು. ಇವು ಎರಡು ಲೇಯರ್ ಅದಾವು. ಇವು ಎರಡು ಲೇಯರನ್ನು ನಾವು ಈ ರೀತಿ ಓಪನ್ ಮಾಡಿ ಈ ಫ್ರಂಟ್ ಶೇಪ್ ಏನು ಮಾರ್ಕ್ ಮಾಡಿವಲ್ಲ ಅದನ್ನು ಕಟ್ ಮಾಡಬೇಕು. ನೋಡಿ, ಎಷ್ಟು ಪರ್ಫೆಕ್ಟ್ ಆಗಿ sleeves cutting ಅನ್ನೋದು ಬರಬೇಕು. ಇಲ್ಲೇನು ಫ್ರಂಟ್ ಶೇಪ್ ಹಾಕಿರ್ತೀವಲ್ಲ ನಾವು, ಅಂದ್ರೆ ಹಾಕಿ ಕಟ್ ಮಾಡಿರ್ತೀವಲ್ಲ, ಇಲ್ಲಿ ಒಂದು ನಾಚ್ ಕೊಡಬೇಕು. ಈ ನಾಚ್ ಕೊಟ್ಟಾಗ ಇದು ನಮ್ಗೆ ಫ್ರಂಟ್ ಶೇಪ್ ಅನ್ನೋದು ಗುರ್ತಾಗ್ತದೆ. ಇಲ್ಲಿ ನಾಚ್ ಇರ್ಲಾರ್ದು ಬ್ಯಾಕ್ ಶೇಪ್. ನೋಡ್ರಿ, sleeves ಪರ್ಫೆಕ್ಟ್ ಆಗಿ ಡ್ರಾಫ್ಟಿಂಗ್ ಮತ್ತು ಕಟಿಂಗ್ ಆಯಿತು. ಇದೇ ರೀತಿನೇ ನೀವು sleeves cutting ಮಾಡಿದ್ರಿ ಅಂತಂದ್ರೆ ಎಲ್ಲೂ ಕೂಡ ರಿಂಕಲ್ಸ್ ಅನ್ನೋದು ಬರಂಗಿಲ್ಲ. ಓಕೆ ಫ್ರೆಂಡ್ಸ್, ಮತ್ತು ಕಟೋರಿ ಕ್ಲಾಸಿಗೆ ಏನದ ಇಪ್ಪತ್ತ್ಮೂರನೇ ತಾರೀಕು ಆಗಿಂದ, ಡಿಸೆಂಬರ್ ಇಪ್ಪತ್ತ್ಮೂರನೇ ತಾರೀಕು ಸೋಮವಾರ ಆಗಿಂದ ಯಾರಾದರೂ ನೋಡ್ತಿದ್ರಿ ಅಂದ್ರೆ ಮೆಸೇಜ್ ಹಾಕ್ರಿ, ನಾನು ನೆಕ್ಸ್ಟ್ ಬ್ಯಾಚ್ ಮಾಡಿದ್ರೆ ಅವರಿಗೆ ಹೇಳಿರ್ತೀನಿ. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. Bye friends.